ಶ್ರೀ ಸಂಸ್ಥಾನ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠದ ಶ್ರೀ ಗುರುಗಳಾದ ಅವರ ಆಜ್ಞಾನುಸಾರ ಎರಡು ಸಾವಿರದ ಇಪ್ಪತ್ನಾಲ್ಕು ಏಪ್ರಿಲ್ ಹದಿನೇಳು ಶ್ರೀರಾಮನವಮಿಯ ದಿನದಿಂದ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಹದಿನೆಂಟರ ತನಕ ಐನೂರ ಐವತ್ತು ದಿನಗಳ ಕಾಲ ಐನೂರ ಐವತ್ತು ಕೋಟಿ ಶ್ರೀರಾಮನಾಮ ತಾರಕ ಮಂತ್ರ ಶ್ರೀ ಲಕ್ಷ್ಮೀ ವೆಂಕಟರಮಣ ದೇವಸ್ಥಾನದಲ್ಲಿ ಪ್ರತಿದಿನ ನಾಲ್ಕು ಪಾಳಿಯಂತೆ ನಡೆಯುತ್ತಿದೆ. ಮಹಿಳೆಯರು, ಪುರುಷರು ಸೇರಿದಂತೆ ಪ್ರತಿ ತಂಡದಿಂದ ಸಾಮೂಹಿಕವಾಗಿ ಏಕಕಂಠದಿಂದ ಶ್ರೀರಾಮ ಜಯರಾಮ ಜಯ ಜಯರಾಮ ಎನ್ನುವ ರಾಮ ತಾರಕ ಮಂತ್ರ ಪ್ರತಿದಿನ ಮೂರು ಲಕ್ಷದಂತೆ ಜೂನ್ ಹದಿನೈದು ಶನಿವಾರ ಅರವತ್ತನೇ ದಿನವಾಗಿದೆ. ನಾನಾ ಭಾಗದಿಂದ ಬರುವ ರಾಮನಾಮ ಜಪಕರು ಪ್ರತಿಯೊಬ್ಬರು ಸಾಂಪ್ರದಾಯಿಕ ಉಡುಗೆಯಲ್ಲಿ ಕುಳಿತು ದೇವಸ್ಥಾನದ ಅರ್ಚಕ ಪಾಂಡುರಂಗ ಭಟ್ ಅವರ ಮಾರ್ಗದರ್ಶನದಲ್ಲಿ ನಿಯಮಬದ್ಧವಾಗಿ ಜರುಗುವ ಸಾಮೂಹಿಕ ಶ್ರೀರಾಮನಾಮ ತಾರಕ ಮಂತ್ರ ಲೋಕ ಕಲ್ಯಾಣಕ್ಕಾಗಿ ನಡೆಯುತ್ತಿದ್ದು, ದೇವಸ್ಥಾನದ ಆಡಳಿತ ಮುಕ್ತೇಶ್ವರ ನರೇಂದ್ರ ಪೈ ಮತ್ತು ತಂಡದಿಂದ ಕಾರ್ಯಕ್ರಮಕ್ಕೆ ಸೂಕ್ತ ವ್ಯವಸ್ಥೆ ನಡೆಸಲಾಗಿದೆ.
ಸಂಸ್ಥಾನ ಗೋಕರ್ಣ ಪರ್ತಗಾಳಿ ಜೀವೋತ್ತಮ ಮಠದ ಪರಮಪೂಜ್ಯ ವಿದ್ಯಾಧೀಶ ತೀರ್ಥ ಸ್ವಾಮೀಜಿಯವರು ಒಂದು ದಿವ್ಯ ಸಂಕಲ್ಪವನ್ನು ಮಾಡಿದರು. ಮಠ ಸ್ಥಾಪನೆಯಾಗಿ ಮುಂದಿನ ವರ್ಷ ಐನೂರೈವತ್ತು ವರ್ಷಗಳಾಗುವ ಸಂದರ್ಭದಲ್ಲಿ ದೇವರ ಪ್ರೀತ್ಯರ್ಥ ಹಾಗೆ ಲೋಕ ಕಲ್ಯಾಣಾರ್ಥವಾಗಿ ಜನರ ಅಭಿವೃದ್ಧಿಗಾಗಿ ಒಂದು ವಿಶೇಷ ಅಭಿಯಾನವನ್ನು ರಾಮತಾರಕ ಮಹಾಮಂತ್ರ ಈ ಜಪದ ಅಭಿಯಾನವನ್ನು ಹಮ್ಮಿಕೊಂಡಿದ್ದಾರೆ. ಇದು ಐನೂರೈವತ್ತು ದಿನಗಳ ಪ್ರ ಪರ್ಯಂತ ಐನೂರೈವತ್ತು ಕೋಟಿ ರಾಮನಾಮ ಜಪ ಭಕ್ತರಿಂದ ಅವರ ಒಂದು ಬಾಯಿಯಿಂದ ಇದನ್ನ ಪಠಿಸ.